ಬಸ್ ಇಲ್ಲದೆ ನೂರಾರು ವಿದ್ಯಾರ್ಥಿಗಳ ಪರದಾಟ, ಕಣ್ಣೀರು ಹಾಕಿದ ವಿದ್ಯಾರ್ಥಿನಿಯರು. ಬಸ್ ನಿಲ್ದಾಣದಲ್ಲಿ ಎಲ್ಲ ಬಸ್‌ಗಳನ್ನು ತಡೆದು ಪ್ರತಿಭಟನೆ. ಬೇಲೂರು ಬಸ್ ನಿಲ್ದಾಣದಲ್ಲಿ ಈ ಘಟನೆ ನಡೆದಿದ್ದು, ಪ್ರತಿನಿತ್ಯ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ವಿದ್ಯಾಭ್ಯಾಸಕ್ಕೆ ತೆರಳುವ ವಿದ್ಯಾರ್ಥಿಗಳು ಒಂದು ವಾರದಿಂದ ಬೆಳಿಗ್ಗೆ 8ರಿಂದ 9 ಗಂಟೆಯವರೆಗೆ ಚಿಕ್ಕಮಗಳೂರಿಗೆ ಯಾವುದೇ ಬಸ್‌ಗಳಿಲ್ಲ. ಇದರಿಂದಾಗಿ ವಿದ್ಯಾರ್ಥಿಗಳಿಗೆ ತೀವ್ರ ತೊಂದರೆಯಾಗಿದೆ. ಕೆಎಸ್‌ಆರ್‌ಟಿಸಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಳ್ಳದ ಅಧಿಕಾರಿಗಳು. ಇಂದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಇದ್ದ ಇಂಟರ್ನಲ್ಸ್ ಪರೀಕ್ಷೆ, ಬಸ್ ಇಲ್ಲದೆ ಪರೀಕ್ಷೆಗೆ ಹಾಜರಾಗಲು ಪರದಾಟ. ಎಲ್ಲಾ ಮಾರ್ಗದ ಬಸ್‌ಗಳನ್ನು ತಡೆದು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳ ಪ್ರತಿಭಟನೆ ವಿಷಯ ತಿಳಿದು ಕೆಎಸ್‌ಆರ್‌ಟಿಸಿ ಡಿಪೋ ಮ್ಯಾನೇಜರ್ಗೆ ಕರೆ ಮಾಡಿದ ಶಾಸಕ ಎಚ್.ಕೆ. ಸುರೇಶ್. ಆದರೂ ಪ್ರತಿಭಟನಾ ಸ್ಥಳಕ್ಕೆ ಬಾರದ ಅಧಿಕಾರಿ. ವಿಷಯ ತಿಳಿದ ಶಾಸಕರಾದ ಸುರೇಶ್ ವಿಧಾನಸಭೆಯ ಕಲಾಪದಲ್ಲಿ ಭಾಗವಹಿಸುವುದರಿಂದ ಶನಿವಾರ ಬೆಳಗ್ಗೆ ತಾನೇ ಖುದ್ದಾಗಿ ಬಂದು ವಿದ್ಯಾರ್ಥಿಗಳ ಅಹವಾಲನ್ನ ಸ್ವೀಕರಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ದಂಡವನ್ನು ಮಾಡುವುದು ಶತಸಿದ್ಧ ಎಂದು ಎಚ್ಚರಿಕೆ ನೀಡಿದ್ದಾರೆ. ನಂತರ ಶಾಸಕರ ಮಾತಿಗೆ ಒಪ್ಪಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ತಮ್ಮ ಪ್ರತಿಭಟನೆಯನ್ನು ಕೈಬಿಟ್ಟರು.
ಕೇಳಿದ್ವಿ, ಫೋನ್ ಮಾಡಿ ಕೇಳಿದ್ವಿ, MLAನೂ ಫೋನ್ ಮಾಡಿದ್ರು, ಲಾಸ್ಟ್ ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದ್ರು. ಏನಂದ್ರು ಗೊತ್ತಾ? ಬರ್ತಿದೀವಿ ಅಂದ್ರು, ರಿಪ್ಲೈ ಮಾಡಲಿಲ್ಲ.
ಮ್ಯಾನೇಜರ್ಗೆ ಫೋನ್ ಮಾಡಿದ್ಮೇಲೆ ನಾವು ರೋಡಿಗೆ ಬಂದಿದ್ದು.
ಅಲ್ಲಿವರೆಗೂ ನಾವು ಪೇಷನ್ಸ್ ಅಲ್ಲಿ ವೇಟ್ ಮಾಡಿದ್ವಿ ಸರ್. 8:30, 8:35 ಕಾಲ್ ಹಿಸ್ಟ್ರಿನೂ ಇದೆ. ಅದನ್ನ ಕಾಲ್ ಮಾಡಿ ಆಮೇಲೆ ಎಲ್ಲ ಬಸ್ನ ನಿಲ್ಸಿರೋದು. ಡೈಲಿ 7:15ರಿಂದ 8:30ವರೆಗೂ ಒಂದು ಬಸ್ ಇರಲ್ಲ ಸರ್.
ಎಲ್ಲಿಗೆ?
ಚಿಕ್ಕಮಂಗ್ಳೂರಿಗೆ ಒಂದು ಬಸ್ ಬಿಡ್ತಿಲ್ಲ. ಹೋಗಿ TC complaint ಮಾಡಿದ್ರೆ ಬಸ್ ಬರಬೇಕು ಕಣ್ರಪ್ಪ, ನಮಗೆ ಗೊತ್ತಿಲ್ಲ ಅಂತಾರೆ. ಸರಿ ಸರ್, 8:30 ಆಯ್ತು, ಇವಾಗ್ಲಾರು ನಮಗೆ ಕಾಲೇಜ್ಗೆ ಹೋಗಕ್ಕೆ ಡಿಪೋಯಿಂದ ಬಸ್ ಬಿಡಿಸಿ ಅಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸರಿ ಸರ್, ಈಗ CC ಗಾಡಿ ಬಿಟ್ಟಿರ್ತಾರೆ CCಗೆ ಅಂತ ಕೇಳಿದ್ರೆ ನಮ್ಗೆ ಇನ್ಫಾರ್ಮೇ ಮಾಡಿಲ್ಲ ಅಂತಾರೆ. ಯಾವ ಡಿಪಾರ್ಟ್ಮೆಂಟ್ ಸರ್ ಇನ್ಫಾರ್ಮ್ ಮಾಡದೆ ಗಾಡಿಗಳನ್ನ ಬೇರೆ ಕಡೆ ಕಳಿಸ್ತಾರೆ? 7:15ರಿಂದ ಶುರು ಮಾಡಿದ್ರೆ 8:30ವರೆಗೂ 10-10 ನಿಮಿಷಕ್ಕೆ ಒಂದೊಂದು ಬಸ್ ಬಿಡ್ಸಕ್ಕಾಗತ್ತೆ. ಸ್ಟೂಡೆಂಟ್ಸ್ ಬಸ್ ಇಲ್ಲ, ಬಸ್ ಇಲ್ಲ ಅಂದಾಗ ಬಸ್ ಬಿಡ್ಸಕ್ಕಾಗುತ್ತೆ. ಚಿಕ್ಕಮಂಗ್ಳೂರ್ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಬಸ್ ಬಿಡಿ ಅಂತ ಬಸ್ ಬಿಡಕ್ಕೆ ಇವ್ರ ಕೈಲಿ ಆಗಲ್ಲ. ಕೇಳಿದ್ರೆ ಇಲ್ಲ ಲೆಟರ್ ಬರ್ಕೊಡಕ್ಕೆ ಹೇಳಿ, ನಮಗೆ ಬಸ್ ಬಿಡ್ಸಕ್ಕಾಗಲ್ಲ, ನೀವು ಬೇರೆ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ ಅಂತ ಬರ್ಕೊಡಕ್ಕೆ ಹೇಳಿ, ಇಲ್ಲ ಅಂದ್ರೆ ಬಸ್ ಬಿಡ್ಸಕ್ಕೆ ಹೇಳಿ ಸರ್. ಅವ್ರಿಗೆ ಕೇಳಿದ್ರೆ ನಮ್ಗೇನು ಮಾಡೋಕ್ಕಾಗಲ್ಲ, ನಮಗೆ ಅಥಾರಿಟಿ ನಮ್ಗೆ ಏನು ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಪರ್ಮಿಷನ್ ಕೊಡದೆ ಇವರು TC ಆದ್ರ ನೋಡಿ ಸರ್, ಇಲ್ಲಿ ನಿಂತಿರೋರೆಲ್ಲ ಚಿಕ್ಕಮಂಗ್ಳೂರ್
ಈಗ
ನಾವು ನೋಡ್ತಿದೀವಿ. ನಾನು ಅವ್ರ ಹತ್ರ ಲಾಸ್ಟ್ ಇಯರ್ ಇದೇ ತರ ಜಗಳ ಆಡಿದ್ವಿ. ಹಾಸನ್ ಡಿಪೋ ಕೊಟ್ಟಿದ್ರು, ಬಟ್ ನಾನು ಲೆಟರ್ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ ಡಿಪೋ ಮ್ಯಾನೇಜರ್ಗೆ. ಒಂದು ವಾರ ನೀಟಾಗಿ ಬಂತು ಅಷ್ಟೇ ಬಸ್ಸು. ಅದಾದ್ಮೇಲೆ ಮಾಮೂಲಿ ಅದೇ ಕತೆ. ಅವ್ರು ಕೇಳಿದ್ರೆ, ಇವ್ರು ಕೇಳಿದ್ರೆ ಆ ಡಿಪೋ ಮ್ಯಾನೇಜರ್ಗೆ ನಾಟಕ ಮಾಡ್ತಾರೆ, ಅವ್ರು ಕೇಳಿದ್ರೆ ಇವ್ರಿಗೆ ಬೈತಾರೆ. ನಾವ್ ಯಾರಿಗೆ ಹೇಳೋಣ ಸರ್?
ಸರ್, ಫಸ್ಟ್ 8 ಗಂಟೆಗೆ
ಹಾಸನ್ಗೆ ಏಳೆಂಟು ಬಸ್ ಬರ್ತವೆ, ಬೇಲೂರು ಡಿಪೋಯಿಂದ ನಾಲ್ಕು ಬಸ್ ಬರ್ತವೆ ಸರ್.
ಡಿಪೋ ಇಂದಾನೇ ಬಸ್ ಚಿಕ್ಕಮಂಗ್ಳೂರ್ಗೆ ಅಂತ ಬರ್ತವೆ ಸರ್, ಬೋರ್ಡ್ ಹಾಕೊಂಡು. ಇಲ್ಲ, ನಾವು ಡಿಪೋಗೆ ಹೋಗ್ತೀವಿ ಅಂತಾರೆ. ಸ್ಟೂಡೆಂಟ್ಸಿಗೆ ಹಿಂಗೆ ಪ್ರಾಬ್ಲಮ್ ಆಗ್ತಿದೆ ಅಂದಮೇಲೆ TC ಹೇಳಿ ಬಸ್ ಬಿಡಿಸ್ಬೋದು ತಾನೆ? ಅವ್ರಿಗೆ ಅಥಾರಿಟಿ ಇದೆ ತಾನೆ? ಅಥಾರಿಟಿ ಪರ್ಮಿಷನ್ ಕೊಟ್ಟಿರುತ್ತೆ. ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಆದರೆ ಹಿಂಗಿದೆ ಅಂತ. ಅದನ್ನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಮಾಡಿದ್ರೆ ಏನು ಆ್ಯಕ್ಷನ್ ತಗೋತಿಲ್ಲ ಅಂದರೆ ಫರ್ದರ್ ಆ್ಯಕ್ಷನ್ಸ್ ನಾವು ಪ್ಯಾಸೆಂಜರ್ಸ್ ಆಗಿ ನಾವು TC ಮೇಲೆ ಏನಾದ್ರು ಮಾಡಬೇಕಾಗುತ್ತೆ ಸರ್. ನಮಗೆ ಇದಕ್ಕೂ ಆಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ನಮಗೆ ಕೇಳಂಗಿಲ್ಲ.